ಹೆಲೋ, ನಮಸ್ತೆ. ಇವತ್ತು ಕಳೆದ ವ್ಲಾಗ್ನ ಕಂಟಿನ್ಯೂಟಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದೆ. ಪುಟಾಣಿ ಮತ್ತು ರುಚಿ ಇಬ್ಬರು ಬೆಳ ಬೆಳಗ್ಗೆನೇ ಆಟ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಅವರಿಬ್ಬರು ತರಲೆ ಆಟ ಇದೆಲ್ಲ ನೋಡೋದೇ ದೊಡ್ಡ ಖುಷಿ. ಸೊ ಹಾಗಾಗಿ ಬೆಳಗ್ಗೆನೇ ಆಟ ಆಡ್ತಾಯಿದ್ರು. ಹಾಗೆ ಒಂದಿಷ್ಟು ಗ್ಲಿಮ್ಸ್ನ ತೊಗೊಂಡೆ. ಅಷ್ಟರಲ್ಲಿ ಬಂದು ನಮ್ಮ ಅಂಕಲ್ ಬಂದರು. ನೋಡ್ತಾ ಇರ್ಬೋದು ಪುಟಾಣಿ ರಿಯಾಕ್ಷನ್ ಅವ್ರ ತಾತನ ನೋಡಿ. ಸೊ ಆ್ಯಸ್ ಯೂಶ್ವಲ್ <laughs> ಬೈಕಲ್ಲಿ ಒಂದು ರೌಂಡ್ ಹಾಕಿಸ್ಬೇಕಲ್ವ, ಸೊ ಹಾಗಾಗಿ ಅಂಕಲ್ ಅವನನ್ನು ಬರ್ತಲೇ ಒಂದು ರೌಂಡ್ ಹಾಕಿಸ್ಲಿಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ ಮಗ ಬುಲೆಟ್ ಮೇಲೆ ಕುತ್ಕೊಂಡು ಗುಡು ಗುಡು ಗುಡುಗು ಅಂತ ಒಂದೆರಡು ರೌಂಡ್ ಹೋಗ್ಬಿಟ್ಟು ಬಂದ.
ಹಾಯ್, ಹಲೋ, ನಮಸ್ಕಾರ. Welcome back to YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದು ಸೋಮವಾರ, ಹುಣ್ಣಿಮೆ ಇವತ್ತು. ಸೊ ನಾವು ನಿನ್ನೆ ಬಂದ್ವಿ. ಇವತ್ತು ಆ್ಯಕ್ಚುಲಿ ಪುಟಾಣಿಗೆ ಮುಡಿ ಕೊಡಬೇಕು ನಮ್ಮನೆ ದೇವರಿಗೆ ಹೋಗಿ ಅಂತ ಇತ್ತು. ಬಟ್ ಇವತ್ತು ಹುಣ್ಣಿಮೆ ಆದ ಕಾರಣ ಮುಡಿ ಕೊಡಬಾರ್ದು ಅಂತ ಹೇಳಿ ಹೋಗ್ಲಿಲ್ಲ. ಬಟ್ ನಾವು ಇವಾಗ ಶಾದಿ ಸಿಕ್ಕಾಪಟ್ಟೆ ಬಿಸಿ ಇರೋ ಕಾರಣ ಆಮ್, ನಾವು ಎರಡು ತಿಂಗ್ಳಿಗೆ ಒಂದ್ಸಲ, ಒಂದು ತಿಂಗ್ಳಿಗೆ ಒಂದ್ಸಲ ಬರ್ತಾ ಇದೀವಿ. ಸೊ ಬಂದಾಗೆಲ್ಲ ಪುಟಾಣಿದು ಒಂದೊಂದು ಹರಕೆಗಳನ್ನಾದ್ರೂ ತೀರಿಸ್ಬಿಟ್ಟು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾನು ಮುಂಚೆನೇ ಹೇಳಿದ್ದೀನಿ. ನಮ್ಮಮ್ಮ ನನ್ನ ಮಗನಿಗೋಸ್ಕರ ಅದೆಷ್ಟು ಹರಕೆಗಳನ್ನ ಕಟ್ಟಿದ್ದಾರೆ ಅಂದರೆ ಎಲ್ಲವನ್ನೂ ಒಂದೊಂದಾಗಿ ತೀರಿಸ್ಬೇಕು ಅಂತ ಹೇಳಿ. ಸೊ ಫೈನಲಿ ಇವತ್ತು ಹುಣ್ಣಿಮೆ ಇದೆ. ಸೊ ಸಾಯಿಬಾಬಾ ಟೆಂಪಲ್ಗೆ ಹೋಗೋಣ ಅಂತೇಳಿ. ಅಲ್ಲೂ ನಮ್ಮಮ್ಮ ಒಂಬತ್ತು ತಿಂಗಳು ಹುಣ್ಣಿಮೆ ಸೇವೆ ಮಾಡಿದ್ರು ನನ್ನ ಮಗನಿಗೋಸ್ಕರ. ಸೊ ನನ್ನ ಲೈಫಲ್ಲಿ ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು. ಸೊ ಅದನ್ನು ಈ ವ್ಲಾಗ್ನಲ್ಲಿ ಹೋಗ್ತಾ ತಿಳಿಸ್ಕೊಡ್ತೀನಿ, ಏನಾಯಿತು ನನ್ನ ಲೈಫಲ್ಲಿ ಅಂತ ಹೇಳಿ. ಸೊ ಇವತ್ತು ಸಾಯಿಬಾಬಾ ಟೆಂಪಲಿಗೆ ಹೋಗಿ ನನ್ನ ಮಗನ ಕರ್ಕೊಂಡೋಗಿ ಮುಖ್ಯವಾಗಿ ಏನು ಅನ್ಕೊಂಡಿದ್ವಿ, ಯಾಕೆ ಅನ್ನೋದಕ್ಕಿಂತ ನಾವು ಅನ್ಕೊಂಡಿದ್ವಿ ಮನಸ್ಸಲ್ಲಿ. ಸೊ ನಮ್ಮ ಜ ಜೀವನದಲ್ಲಿ ಈ ಥರ ಒಳ್ಳೇದಾದರೆ ಹೀಗೆ ಬಂದು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ. ಸೊ ಫೈನಲಿ ಇವತ್ತು ಹುಣ್ಣಿಮೆ ಆಗಿರೋ ಕಾರಣ ಸಾಯಿಬಾಬಾ ಟೆಂಪಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಪುಟಾಣಿಗೋಸ್ಕರ ನಾವು ಏನು ಅನ್ಕೊಂಡಿದ್ವಿ ಅದನ್ನು ಮಾಡ್ಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ ಶುರು ಮಾಡ್ತೀನಿ. ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಒಂದು ಪುಟ್ಟ ಲೈಕ್, ಶೇರ್, ಕಮೆಂಟ್, ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸೊ ಆಲ್ರೆಡಿ ಟೆನ್ ತರ್ಟಿ ಆಗಿದೆ, ಬೇಗನೆ ಹೋಗಬೇಕು ಅಂದ್ಕೊಂಡ್ವಿ. ಯಾಕೆಂದರೆ ನಾವು ಎಗೈನ್ ಟೆಂಪಲಿಂದ ಬಂದು ಮತ್ತೆ ನಾವು ಊರಿಗೆ ಹೋಗಬೇಕು. ಸೊ ಟೈಮ್ ವೇಸ್ಟ್ ಮಾಡೋಂಗೆ ಇಲ್ಲ. ಬಟ್ ಪುಟಾಣಿನ ಇಟ್ಕೊಂಡು ಆಮೇಲೆ ಇಲ್ಲಿಗೆ ಬಂದರೆ ಸಾಕು, ನಂಗಂತೂ ಸಿಕ್ಕಾಪಟ್ಟೆ ಲೇಸಿನೆಸ್, ತುಂಬ ಸುಮ್ಮನೆ ಮಲ್ಕೊಳ್ಳೋದು, ಕೂತಿದ್ದ ಕಡೆನೇ ಎಲ್ಲ ಬರುತ್ತೆ. ಸೊ ಸ್ವಲ್ಪ ಲೇಸಿ ಆಗ್ಬಿಡ್ತೀನಿ. ಸೊ ಹಾಗೂ ಹಿಂಗೂ ಮಾಡಿ ಟೆನ್ ತರ್ಟಿ ಆಗೋಗ್ಬಿಟ್ಟಿದೆ. ಸೊ ಫೈನಲಿ ಇವಾಗ ರೆಡಿ ಆಗಿದ್ದೀವಿ, ಹೋಗಬೇಕು. ಏನೇನೆಲ್ಲ ಹರಕೆಗಳಿದೆ ಮಾಡಬೇಕು. ಸೊ ಹೋದಾಗ ಬಂದಾಗ ಒಂದೊಂದು ಎರಡೆರಡು ಹರಕೆ ತೀರಿಸ್ಬೇಕು ಅಂತೇಳಿ, ಬಟ್ ಟೈಮ್ ಇಲ್ದಿರೋ ಕಾರಣ ಇವತ್ತು ಒಂದು ಹರಕೆನಾದರೂ ತೀರಿಸ್ಬಿಟ್ಟು ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಸೊ ಸಾಯಿಬಾಬಾ ಟೆಂಪಲ್ ಬಂದು ಕೆ ಆರ್ ನಗರದಲ್ಲಿರೋದು. ಸೊ ಇವಾಗ ನಾವು ಕೆ ಆರ್ ನಗರ ಹೋಗ್ತಾ ಇದ್ದೀವಿ. ಸೊ ಪುಟಾಣಿ ಮತ್ತೆ ಅವರಪ್ಪ ಇಬ್ರು ರೆಡಿ ಆಗಿದ್ದಾರೆ. ಅವ್ರ ಚಿಕ್ಕಿ ಇವಾಗ ಹೋಗ್ತಾ ಇದ್ದಾಳೆ ರೆಡಿ ಆಗೋದಕ್ಕೆ. ಸೊ ಪುಟಾಣಿ ಮತ್ತೆ ಅವರಪ್ಪ ಇಬ್ರು ರೆಡಿಯಾಗಿ ಕೂತಿದ್ದಾರೆ. ಪುಟಮ್ಮ, ಪುಟ್ಟು ಬೊಂಬೆ, say hi hi hi. Pen ಬಿಡು, ಪೆನ್ ಪೆನ್ ಇಸ್ಕೊಳ್ಳಿರಿ, ಪೆನ್ ಬಿಡು. ಹಾಯ್ ಹಾಯ್ ಹಾಯ್. ನನ್ನ ಮಗ ನನ್ನ ವ್ಲಾಗಲ್ಲಿ ಹಾಯ್ ಮಾಡೋ ಅಷ್ಟು ದೊಡ್ಡವನಾಗಿ ಹೋಗ್ಬಿಟ್ಟಿದ್ದಾನೆ. So yes, let's start the vlog. ಏನೇನು ಹರಕೆ ಮಾಡ್ಕೊಂಡಿದೀಯಮ್ಮ ಸಾಯಿಬಾಬಾ ಟೆಂಪಲಲ್ಲಿ?
ಪಾಪುಗೆ ಸಂಜೆ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಸ್ವೀಟ್ ತಗೊಂಡೋಗಿ ಕೊಟ್ಬಿಟ್ಟು ಐನೂರೊಂದು ರೂಪಾಯಿನ ಪಾಪು ಕೈಲಿ ಹಾಕ್ಸ್ಬೇಕು ಮುಗ್ಗೋಳು.
ಹ್ಞೂ ಹ್ಞೂ ಆಮೇಲೆ ಎಷ್ಟು ವಾರ ವ್ರತ ಮಾಡಿದ್ದೆ?
ಒಂಬತ್ತು ವಾರ,
ಆಯ್ತಾ ನೀನು ಅನ್ಕೊಂಡಂಗೆ?
ಒಂಬತ್ತು ತಿಂಗಳು ಒಮ್ಮೆ ಸೇವೆ ಎಲ್ಲ ಸಕ್ಸಸ್.
ಹ್ಞೂ. ಸೊ ಒಂಬತ್ತು ವಾರ ಯಾವ ಥರ ನಮ್ಮಮ್ಮ ವ್ರತ ಮಾಡಿದ್ರು ಅಂತ ಅಂದರೆ, ಪ್ರತಿ ಹುಣ್ಣಿಮೆ ಒಂಬತ್ತು ತಿಂಗಳು ನಮ್ಮಮ್ಮ ಅನ್ಕೊಂಡಿದ್ರಂತೆ, ನನಗೆ ಪುಟಾಣಿಗೋಸ್ಕರ ಆ ಒಂಬತ್ತು ತಿಂಗಳು ನಾನು ಹುಣ್ಣಿಮೆ ವ್ರತ ಮಾಡ್ತೀನಿ ಅಂದರೆ ಹಸ್ಕೊಂಡೇ ಇದ್ದು ಹುಣ್ಣಿಮೆ ದಿನ ಅಲ್ಲೇ ಹೋಗಿ ಒಂದೊತ್ತು ಊಟ ಮಾಡ್ಕೊಬಂದು, ಇನ್ನು ಅವತ್ತಿನ ದಿನ ಎಲ್ಲ ಊಟ ಇಲ್ಲ, ಇನ್ನು ಮಧ್ಯಾಹ್ನ ಟೈಮ್ ಒಂದೊತ್ತು ಊಟ ಮಾಡ್ಕೊಬಂದ್ರೆ. ಸೊ ಒಂಬತ್ತು ತಿಂಗಳು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸಿ ಒಪ್ಪತ್ತಿನ ಊಟ ಮಾಡ್ತಿದ್ರು. ಸೊ ಒಂಬತ್ತು ತಿಂಗಳಷ್ಟರಲ್ಲಿ ನನ್ನ ಮಗಳಿಗೆ ಒಳ್ಳೇದಾಗಬೇಕು ಅಂತ ಹರಕೆ ಕಟ್ಕೊಂಡಿದ್ರಂತೆ. ಸೊ ನಮ್ಮ ಲೈಫಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಅದೊಂಥರ ಮಿರಾಕಲ್, ಅದನ್ನ ಹೇಳಕ್ ಸಾಧ್ಯ ಇಲ್ಲ. ಒಂಬತ್ತು ತಿಂಗಳು ನಮ್ಮಮ್ಮ ವ್ರತ ಮಾಡಿದ್ರು. ಸೊ ಕರೆಕ್ಟಾಗಿ ಒಂಬತ್ತನೇ ತಿಂಗಳಿಗೆ ನಾನು ಒಂದೂವರೆ ತಿಂಗಳು ಪ್ರೆಗ್ನೆಂಟ್ ಆಗಿದ್ದೆ. ಸೊ ಅದಕ್ಕಿಂತ ಮುಂಚೆ ಎಂಟನೇ ತಿಂಗಳಲ್ಲಿ ಒಂಥರ ಮಿರಾಕಲ್ ಅನ್ನೋ ಥರನೇ ನಡೀತು. ಸೊ ಅದನ್ನ ಹೋಗ್ತಾ ಏನಾಯ್ತು ಅಂತ ಹೇಳ್ತೀನಿ. ಆ್ಯಂಡ್ ಲಿಟರ್ಲಿ ನಾನಂತೂ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಆಗಿದೆ. ಯಾಕೆಂದ್ರೆ ಇರ್ತಾರಲ್ಲ ಕೆಲವೊಂದು ಕೆಟ್ಟ ಮನಸ್ಥಿತಿಯವ್ರು ಇರ್ತಾರಲ್ಲ, ನಾನೇ ನಾನಾಗ್ಲಿ ಹರ್ಷ ಆಗ್ಲಿ ಯಾವತ್ತೂ ಆ ಥರ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ನಿಜ ಹೇಳ್ಬೇಕು ಅಂತ ಅಂದ್ರೆ ನನ್ನ ಹರ್ಷ ಇನ್ನೂ ತುಂಬಾ ಜಾಸ್ತಿ ನನ್ನನ್ನೇ ಒಂದು ಪುಟ್ಟ ಮಗು ತರ ಕೇರ್ ಮಾಡೋರು, ಪ್ರೀತಿ ಮಾಡೋರು. ನಮ್ಮಿಬ್ರು ನಡುವೆ ಆ ಥರ ಯಾವುದೇ ಥರದ ಬೇಜಾರು ಆ ಥರ ಏನಿರ್ಲಿಲ್ಲ. ಆ್ಯಂಡ್ ಅಫ್ಕೋರ್ಸ್ ಮಗು ಅನ್ನೋದೊಂದು ಬ್ಯೂ ಬ್ಯೂಟಿಫುಲ್ ಕಾನ್ಸೆಪ್ಟ್ ಅಲ್ವಾ. ಸೊ ಒಂದು ಮಗು ಬೇಕು ಅನ್ನೋ ಆಸೆ ಇತ್ತು, ಬಟ್ ನಮ್ಮಿಬ್ರು ನಡುವೆ ತುಂಬಾನೇ ಅಂಡರ್ಸ್ಟ್ಯಾಂಡಿಂಗ್ ಮತ್ತೆ ತುಂಬಾನೇ ಪ್ರೀತಿ ಇತ್ತು. ಬಟ್ ಇರ್ತಾರಲ್ಲ ಒಂದು ಕೆಲವೊಂದು ಕೆಟ್ಟ ಮನಸ್ಥಿತಿ ಜನಗಳು ಇರ್ತಾರಲ್ಲ, ಅವರಿಂದ ಒಂದಿಷ್ಟು ಡಿಸ್ಟರ್ಬ್ ಆಗಿದೆ. ಬಟ್ ನಮ್ಮ ಹರ್ಷ ಹೇಳೋರು ಅದನ್ನೆಲ್ಲ ಬಿಟ್ಟಾಕು, ಅವ್ರವ್ರ ಮನಸ್ಥಿತಿನ ಇನ್ನೊಬ್ರ ಮೇಲೆ ಹೇರ್ತಾರೆ ಅಂತೇಳಿ. ಬಟ್ ಲಿಟಲ್ಲಿ ನಿಜವಾಗ್ಲೂ ಒಂದು ಸ್ವಲ್ಪ ಡಿಸ್ಟರ್ಬ್ ಆಗಿದ್ದೆ ಆ ಟೈಮಿಂಗ್ಸ್ ಅಲ್ಲೇ. ನನ್ನ ಲೈಫಲ್ಲಿ ಸಾಯಿಬಾಬಾ ನಿಜವಾಗ್ಲೂ ಒಂದು ಮಿರಾಕಲ್ ಅನ್ನೋ ಥರನೇ ನಡೀತು. ಸೊ ಅದೇನು ಅಂತ ಹೇಳಿ ಟೆಂಪಲ್ಗೆ ಹೋಗೇನೆ ಹೇಳ್ತೀನಿ. ಸೊ ದೇವ್ರ ಸನ್ನಿಧಾನದಲ್ಲೇ ಹೇಳಿದ್ರೆ ಅವತ್ತು ನನ್ನ ಮನಸ್ಸು ಎಷ್ಟು ಭಾರ ಆಗಿತ್ತು ಆ್ಯಂಡ್ ಇವತ್ತು ಎಷ್ಟು ನೆಮ್ಮದಿಯಾಗಿ ನಿಮ್ಮ ಸನ್ನಿ ಸನ್ನಿಧಾನಕ್ಕೆ ಬಂದಿದ್ದೀನಿ ಅಂತ ಹೇಳಿ ಬಹುಶಃ ಅಲ್ಲೇ ಕುತ್ಕೊಂಡು ಹೇಳಿದ್ರೆ ಅದು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇವಾಗ ಟೆಂಪಲ್ಲಿಗೆ ಹೋಗ್ತಾ ಇದ್ದೀವಿ, ನೋಡೋಣ. ಅದೇ ಅನ್ಕೊಂತಿದ್ದೆ ಅವತ್ತಿನ ಸಿಚುವೇಶನ್ ನಂಗೆ ಏನು ಮಾಡಬೇಕು ಅನ್ಸುತ್ತೆ. ನಾನು ದೇವ್ರ ಹತ್ರ ನಾನು ಅದೇ ಮಾಡ್ತೀನಿ ಇದೇ ಮಾಡ್ತೀನಿ ಅಂತ ಹೇಳಲ್ಲ, ಅವತ್ತಿಗೆ ನನ್ನ ಮನಸ್ಸಿಗೆ ಏನು ಮಾಡಬೇಕು ಅಂತ ಅನ್ಸುತ್ತೆ. ಸೊ ನಾನು ಅದನ್ನ ಮಾಡ್ತೀನಿ. ಆ್ಯಂಡ್ ಆನ್ the way ಏನು ತೊಗೊಂಡೋಗ್ಬೇಕು ಅನ್ಕೋತೀನಿ ಆ್ಯಂಡ್ ಏನು ಮಾಡಬೇಕು ಅಂತ ಅನ್ಸುತ್ತೆ ಗೊತ್ತಿಲ್ಲ, ಹೋಗ್ತಾ ಹಾಗೆ ಯೋಚಿಸ್ತಾ ಅದನ್ನ ಮಾಡೋಣ. ಇಲ್ಲಿ ಪೋಲಿ ಆಟ ನಡೀತಿದೆ ಪಪ್ಪ ಮಗಂದು. ಚಿನ್ನಮ್ಮ ಚಿನ್ನಮ್ಮ ಬಂಗಡು, ಏ ಮುದ್ದುಮ್ಮ, ಯಾರಿಷ್ಟ ನಿಂಗೆ ಮಗನೇ? ಪಪ್ಪನ ಅಮ್ಮನ? ಯಾರಿಷ್ಟ ನಿನಗೆ? ಆ ಯಾರಿಷ್ಟ ಕಂದ? ಏ ಪುಟ್ಟು ಬೊಂಬೆ ಮಗನು, ಏ ಪುತ್ತನಿ, ಏನು ಮಾಡ್ತಿದ್ದೆ ಪುತ್ತನಿ ಪಪ್ಪಂಗೆ? ಅಯ್ಯೋ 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 ಅಯ್ಯೋ, ಕಣ್ಣಿಗೆ ಚುಚ್ಬಿಡ್ತಾನೆ ರೀ ಕೊಳ್ಳಿ. ಚಿನ್ನ ಪಪ್ಪಂಗೆ ಕಿಸಿ ಮಾಡಮ್ಮ ಮಗ್ನ, ಪಪ್ಪಂಗೆ ಕಿಸಿ ಮಾಡೆ ಕಂದ, ಪಪ್ಪಂಗೆ ಕಿಸಿಗೆ ಮಾಡಮ್ಮ ಪುಟಾಣಿ. ಇದು ಕೊಡು, ಇದು ಅಮ್ಮಂಗೆ ಕೊಡು, ಅಮ್ಮಂಗೆ ಕೊಡು, ಇದನ್ನ ಕೊಡು ಮಗನೆ. ಹಾಂ, ಗುಡ್ ಬಾಯ್ ಗುಡ್ ಬಾಯ್. ಹಾಂ, ಪಪ್ಪ ಪಪ್ಪಂಗೆ ಕಿಸಿ ಕೊಟ್ಬಿಡ, ಕೊಡು ಪಪ್ಪಂಗೆ ಕಿಸಿನ.
ತಡನ್ ರಿಯಾಕ್ಷನ್ ನೋಡಿ ತೋರಿಸ್ತೀನಿ.
ಸೊ ಒನ್ಸ್ ಹರ್ಷ ಕಾರಲ್ಲಿ ಹೋಗಿ ಕಾರ್ ಸ್ಟಾರ್ಟ್ ಮಾಡಿದ್ರೆ ಸಾಕು, ಪುಟಾಣಿಗೆ ಕನ್ಫರ್ಮ್ ನಾನು ಹೊರಗಡೆ ಹೋಗ್ತಾ ಇದ್ದೀವಿ, ಕರ್ಕೊಂಡು ಹೋಗ್ತಿದ್ದಾರೆ ಅಂಥೇಳಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಖುಷಿಯಿಂದ ಆಟ ಆಡ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಅವರಪ್ಪ ಹಿಂಗೆ ಹೊರಗಡೆ ಕಾರ್ ತಗೊಂಡು ಅಥವಾ ಬೈಕ್ ಹತ್ರ ಬಂದರೆ ಸಾಕು, ಅವನ ಖುಷಿಗೆ ಲಿಮಿಟ್ಸೇ ಇಲ್ಲ. ಸೊ ಎಸ್, ಇವಾಗ ಹೊರಟ್ವಿ.
ಸೊ ಫಸ್ಟು ಸಾಲಿಗ್ರಾಮ ಬಂದ್ವಿ. ಎಲ್ಲ ತೊಗೊಂಡಾಗಿತ್ತು, ಬಟ್ ಫ್ರೆಶ್ ಆಗಿ ಹಾರ ಹಣ್ಣುಗಳನ್ನ ತೊಗೊಳ್ಳೋಣ ಅಂತ ಹೇಳಿ ಅಮ್ಮ ಇವಾಗ ಸಾಲಿಗ್ರಾಮದಲ್ಲಿ ಇಳ್ದು ತೊಗೊಂಬರ್ತೀನಿ ಅಂತ ಹೋದರು. ಅಷ್ಟರಲ್ಲಿ ನಾವು ತುಂಬ ಬಿಸಿಲಿತ್ತು ಕಾರಣ ಐಸ್ ಕ್ರೀಮ್ ತಿಂತ ಹಾಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಪುಟಾಣಿ ನೋಡ್ತಾ <laughs> ಇರ್ಬೋದು, ಅವ್ನು ಈ ಥರ ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಅವರಪ್ಪನ ಹಿಂದೆ ಸೀಟ್ ಹಿಂದೆ ನಿಂತ್ಕೊಂಡು ಅವರಪ್ಪನ ಶರ್ಟ್ ಇಟ್ಕೊಂಡು ನೋಡ್ಕೊಂಡು ಬರುತ್ತೆ. ಸೊ ಎಸ್, ಇವಾಗ ನೋಡಿ ಚುಂಚನಕಟ್ಟೆ ಬಂದ್ವಿ, ನೀರೇ ಇಲ್ಲ. ಆ್ಯಕ್ಚುಲಿ ವ್ಲಾಗ್ ಸ್ವಲ್ಪ ತಡವಾಗಿ ಬರ್ತಾ ಇದೆ. ಇವಾಗ ಮಳೆ ಆಗ್ತಿರೋ ಕಾರಣ ತುಂಬ ನೀರು ಬಂದಿದೆ. ಆ್ಯಂಡ್ ಅವತ್ತಿನ ದಿನ ನೀರಿರಲಿಲ್ಲ, ಈ ಥರ ಖಾಲಿ ಖಾಲಿ ಅನ್ನೋ ಥರ ಅನ್ನಿಸ್ತಾ ಇತ್ತು. ಸೊ ಇವಾಗ ನಾವು ಫಸ್ಟ್ ಬಂದಿದ್ದು ಚೀರ್ನಳ್ಳಿ ಬಸಪ್ಪ, ಅಲ್ಲೇ ಆನ್ the ವೇನೆ. ಯಾವಾಗಲೂ ನಾವು ಚೆಕಪ್ಪಿಗೆ ಹೋಗಬೇಕಾದ್ರೆ ಕೆ ಆರ್ ನಗರದಲ್ಲೇ ಅಲ್ಲ ನಾನು ಡೆಲಿವರಿ ಆಗಿದ್ದು, ಚೆಕಪ್ ಪ್ರತಿಯೊಂದೂ ಯಾವಾಗಲೂ. ಈಗ ನನ್ನ ಮಗನ ಕರ್ಕೊಂಬರ್ಬೇಕಾದ್ರೆ ಅವ್ನು ಹುಟ್ಟಿದ್ದ ನಾಲ್ಕೇ ದಿನಕ್ಕೆ ಅವನಿಗೆ ಜ್ವರ ಬಂದ್ಬಿಟ್ಟಿತ್ತು. ಸೊ ಎರಡು ಮೂರು ದಿನ ನೈಟಲ್ಲೆಲ್ಲ ಕರ್ಕೊಂಡು ಹೋಗ್ತಾ ಇದ್ವಿ. ಸೊ ಯೂಶ್ವಲಿ ನನ್ನ ಮಗನ ಯಾವುದೇ ಟೆಂಪಲಿಗೆ ಫಸ್ಟ್ ಟೈಮ್ ಕರ್ಕೊಂಡು ಹೋದಾಗಲೂ ಅಲ್ಲಿ ಹಣ್ಣುಕಾಯಿ ಎಲ್ಲ ಮಾಡಿ ಹುಂಡಿಗೆ ಕಾಸು ಹಾಕಿಸ್ತೀವಿ. ಸೊ ಯಾವಾಗಲೂ ಕೇಳ್ಕೊತಾ ಇದ್ದೆ ನನ್ನ ಮಗನಿಗೆ ಏನೂ ತೊಂದರೆ ಆಗಬಾರ್ದು, ಅವನು ಆರೋಗ್ಯವಾಗಿರಬೇಕು ಅಂತ ಹೇಳಿ.
ಕೊಡಪ್ಪ, ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ನನ್ನ ಮಗನ.
ಸೊ ಅದ್ರ ಪ್ರಕಾರ ಇವಾಗ ಬಂದು ಪುಟಾಣಿ ಹೆಸರಲ್ಲಿ ಹಣ್ಣುಕಾಯಿ ಎಲ್ಲ ಮಾಡಿಸಿ ಆ್ಯಂಡ್ ನೋಡ್ತಾ ಇರ್ಬೋದು ಇವಾಗ ಗದ್ದಿಗೆ ಹತ್ರ ಕರ್ಕೊಂಡೋಗಿ ದೇವರನ್ನ ಮುಟ್ಸಿ ಕರ್ಕೊಂಡ್ಬರ್ತಾ ಇದ್ದಾರೆ.
ಮಗುನೇ ಕೊಡಿರಿ.
ಮಾಡ್ಬಿಡಿ.
ಸೊ ಪ್ರತಿ ಸಲ ಪುಟಾಣಿನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಇರ್ಬೋದು, ಅಥವಾ ನಾನು ಚೆಕಪ್ಪಿಗೆ ಹೋಗಬೇಕಾದ್ರೆ ಇರ್ಬೋದು, ಏನೋ ಒಂಥರ ಧೈರ್ಯ ಆನ್ the ವೇಗೆ ದೇವ್ರ ಹತ್ರ ಕೈ ಮುಗ್ದು ಹೋದಾಗ ಮನಸ್ಸಿಗೆ ಸಮಾಧಾನ ಅನ್ಸೋದು. ಸೊ ಅದ್ರ ಪ್ರಕಾರ ಇವತ್ತು ನನ್ನ ಮಗನ ಜೊತೆ ಬಂದು ದೇವಸ್ಥಾನಕ್ಕೆ ನಾವೇನು ಅಂದ್ಕೊಂಡಿದ್ವಿ ಅದನ್ನು ಹರಕೆ ಅಂತಲೇ ಹೇಳ್ಬೋದು, ತೀರಿಸ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಹಾಗೆ ಆನ್ the way Chirnalli ಬಸಪ್ಪಂಗೂ ಹೋಗಿದ್ದಾಯಿತು. ಆ್ಯಂಡ್ ಇವಾಗ ಫೈನಲಿ ನಾವು ಟೆಂಪಲ್ ಕಡೆ ಬಂದ್ವಿ. ಎಸ್, ಇಲ್ಲಿ ಬಂದ್ವಿ ಸಾಯಿಬಾಬಾ ಟೆಂಪಲ್ಗೆ. ಆ್ಯಕ್ಚುಲಿ ಇಲ್ಲೇ ಅರ್ಕೇಶ್ವರ ದೇವಸ್ಥಾನಕ್ಕೂ ಹೋಗಬೇಕಿತ್ತು, ಬಟ್ ಅದು ಡೋರ್ ಕ್ಲೋಸ್ ಮಾಡಿಬಿಟ್ಟಿದ್ರು. ಓಕೆ, ಇನ್ನೊಂದು ಸಲ ನೆಕ್ಸ್ಟು ಟೆಂಪಲಿಗೆ ಬಂದಾಗ ಹೋಗೋಣ ಅಂತ ಹೇಳಿ ಅಂದ್ಕೊಂಡು ಇವಾಗ ಟೆಂಪಲಿಗೆ ಬಂದ್ವಿ. ಸ್ವಲ್ಪ ಬೇಗನೆ ಬಂದ್ವಿ, ಯಾಕೆಂದರೆ ಇದೆಲ್ಲ ತೊಗೊಂಡು ಬಂದಿದ್ವಿ ಅಲ್ವಾ, ಅದೆಲ್ಲ ಕೊಟ್ಟು ಆಮೇಲೆ ನಿಧಾನವಾಗಿ ಅದೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಲೇ ಸ್ವಲ್ಪ ಬೇಗನೆ ಬಂದಿದ್ದು ಅಂಥದ್ದು. ಇಲ್ಲಿ ಪ್ರತಿ ಹುಣ್ಣಿಮೆನಲ್ಲೂ ಆ್ಯಂಡ್ ಪ್ರತಿ ಗುರುವಾರ ಇಲ್ಲಿ ಎಲ್ರಿಗೂ ಕೂಡ ಊಟ ಹಾಕ್ತಾರೆ. ಸೊ ಹಾಗಾಗಿ ನಾವು ಕೂಡ ಒಂದು ಇಪ್ಪತ್ತೈದು ಕೆ ಜಿಯಷ್ಟು ಅಕ್ಕಿನ ತಗೊಂಡೋಗಿ ಕೊಟ್ವಿ ಪುಟಾಣಿ ಹೆಸರಿನಲ್ಲಿ.
ನಮಃ, ವೆಂಕಟೇಶ್ವರಾಯ ನಮಃ, ಸರ್ವಸಂತರಾಯ ನಮಃ, ಸರ್ವನಾಥಾಯ ನಮಃ, ಸರ್ವಕ್ಷೇಮಕಾರಕಾಯ ನಮಃ, ಸರ್ವಮಂಗಲಕಾಯ ನಮಃ, ಸರ್ವಮಂಗಲಕಾರಕಾಯ ನಮಃ, ಸರ್ವಕೃಷ್ಣಪ್ರದಾಯ ನಮಃ,
ಗುಡ್
ಮಂಗಳನಿರಾಜनं ಚ ಕರಿಷ್ಯೆ.
ಸೊ ಬಂದ್ವಿ, ಪೂಜೆ ಎಲ್ಲ ಆಯಿತು. ನೋಡ್ತಾ ಇರ್ಬೋದು, ಇದೇ ಕಾರಣಕ್ಕೆ ಸ್ವಲ್ಪ ನಾವು ಬೇಗ ಬಂದಿದ್ದು. ಸ್ವಲ್ಪ ರಶ್ ಏನೂ ಇಲ್ಲ ಅಂದರೆ ಆರಾಮಾಗಿ ಪೂಜೆ ಮಾಡಿಸಿ ಸ್ವಲ್ಪ ಪೀಸ್ಫುಲ್ವಾಗಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಲೇ ಸ್ವಲ್ಪ ಬೇಗ ಬಂದಿದ್ದಂಥದ್ದು. ಸೊ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಒಂದಿಷ್ಟು ಇಲ್ಲೆಲ್ಲ ಜಾಗ ಎಲ್ಲ ನೋಡ್ತಾ ಇದ್ದರೆ, ನಾನು ಹೇಳಿದೆ ನಾನು ಆಗಲೇ ನನ್ನ ಲೈಫಲ್ಲಿ ಎರಡು ಮಿರಾಕಲ್ ನಡೀತು ಅವತ್ತಿನ ದಿನ ಅಂತ ಹೇಳಿ. ಸೊ ಅದೆಲ್ಲ ನೆನಪಾಗ್ತಾಯಿತ್ತು. ಇದೇ ಜಾಗದಲ್ಲಿ ಕೂತ್ಕೊಂಡು ಒಂದಿಷ್ಟು ಡಿಸ್ಟರ್ಬ್ ಆಗಿದ್ದೆ. ನಮ್ಮವರು ಅಂದ್ಕೊಳ್ಳೋರಿಂದನೇ ಕೆಲವೊಂದು ಮಾತುಗಳು ನನ್ನ ಕಿವಿ ಮೇಲೆ ಬಿದ್ದಿತ್ತು. ಸೊ ಆ ಮಾತುಗಳು ನಂಗೆ ತುಂಬ ಹರ್ಟ್ ಆಗಿತ್ತು. ಸೊ ಇದೇ ಜಾಗದಲ್ಲಿ ಕೂತ್ಕೊಂಡು ತನ್ನನ್ನು ತಾನಾಗೆ ಕಣ್ಣೀರು ಬರ್ತಾಯಿತ್ತು. ನಾನು ತುಂಬ ಕಂಟ್ರೋಲ್ ಮಾಡ್ತಿದ್ದೆ. ನಾನು ಹಾಗೆಲ್ಲ ನನ್ನ ಫೀಲಿಂಗ್ಸ್ನ ಬೇರೆಯವ್ರ ಮುಂದಗಡೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ಬಟ್ ಅದು ಒನ್ಸ್ ಕಣ್ಣಲ್ಲಿ ನೀರು ಬರ್ತಾನೇ ಇತ್ತು. ಸೊ ಭಗವಂತ ಅವರೇ ಬಂದು ಎಲ್ಲವನ್ನ ಹೇಳಲ್ಲ, ಯಾವುದಾದ್ರೂ ಒಂದು ವಿಷಯದ ಮೂಲಕ ಅಥವಾ ವ್ಯಕ್ತಿ ಮೂಲಕನೋ ಏನಾದರೂ ಒಂದು ರೀತಿ ಸೂಚನೆ ಕೊಡ್ತಾನೆ ಅಂತಾರಲ್ಲ ಹಾಗೆ. ನನಗೆ ನಾನು ಯೂಶ್ವಲಿ ಪೂಜೆ ಪುರಸ್ಕಾರ ಎಲ್ಲ ಮಾಡ್ತೀನಿ. ನನ್ನ ಬಗ್ಗೆ ಗೊತ್ತಿರೋರಿಗೆ, ನನ್ನ ವ್ಲಾಗ್ಸ್ ನೋಡೋರಿಗೆ ಆ್ಯಂಡ್ ಮೋರ್ ಎವರ್ ನನ್ನದೇ ಥರ ಮನಸ್ಸಿರೋರಿಗೆ ಗೊತ್ತಿರುತ್ತೆ. ಸೊ ಅದಕ್ಕೂ ಒಂದು ಬ್ಯಾಕ್ ರಿವಾರ್ಡ್ ಅನ್ನೋ ಥರ ಇಷ್ಟೆಲ್ಲ ಪೂಜೆ ಎಲ್ಲ ಮಾಡ್ತಾಳೆ, ಆದರೂ ಇವಳಿಗೆ ಒಳ್ಳೆ ಮನಸ್ಸಿಲ್ಲ, ಅದಕ್ಕೆ ಮಕ್ಕಳಾಗಿಲ್ಲ ಅಂತ ಹೇಳಿದರು. ಈ ಮಾತು ಹೇಳಿದ್ದು ಯಾರು ಬೇರೆ ಹೊರಗ್ಲವ್ರು ಯಾರೂ ಅಲ್ಲ, ನಮ್ಮನೆ ಒಳಗಡೆ ನಮ್ಮ ಕೈಯಿಂದನೇ ಅನ್ನ ತಿಂದು ನಮ್ಮ ಖುಷಿನೇ ಸಹಿಸೋಕ್ಕಾಗ್ದೇ ನಮ್ಮ ನೆಮ್ಮದಿನೇ ಹಾಳು ಮಾಡೋದಕ್ಕೆ ಅಂತಲೇ ಇರ್ತಾರಲ್ಲ ಅವ್ರುಗಳ ಬಾಯಿಂದನೇ. ಸೊ ಲಿಟರ್ಲಿ ಅಫ್ಕೋರ್ಸ್ ಅವರೆಲ್ಲ ಮತಿಗೇಡಿಗಳು ಅಂತಲೇ ಅನ್ಕೊಬೋದು, ಬಟ್ ಆ ಮಾತೆಲ್ಲ ಆ ಥರದವ್ರ ಬಾಯಿಂದ ಕೇಳಬೇಕು ಅಂದಾಗ ನಿಜವಾಗ್ಲೂ ಹರ್ಟ್ ಆಗುತ್ತೆ. ಸೊ ದೇವ್ರಿಗೆ ಇಷ್ಟೆಲ್ಲ ನಾನು ಡೌನ್ ಟು ಹರ್ತ್, ಊಟ ಇಲ್ಲದೆ ಮಡಿ ಮೈಲಿಗೆ ಪೂಜೆ ಪುರಸ್ಕಾರ ಅಂತೆಲ್ಲ ಮಾಡಿ ಇಂಥವ್ರ ಬಾಯಿಂದ ಇಂಥ ಮಾತು ಕೇಳಬೇಕಾಯ್ತಲ್ಲ ಅಂತ ತುಂಬ ಡಿಸ್ಟರ್ಬ್ ಆಗಿದ್ದೆ. ಸ್ಪೆಷಲಿ ನನಗಿಂತ ಹರ್ಷಂಗೆ ತುಂಬಾ ಹರ್ಟ್ ಆಗಿತ್ತು ಆ ಮಾತು. Because I know ನನಗೆ ನಾನು ಏನು ಅನ್ನೋದು ನನಗೆ ಗೊತ್ತಿದ್ರೆ ಸಾಕು ಅದು. ಆ್ಯಂಡ್ ಹರ್ಷಂಗೂ ಗೊತ್ತು ನಾನೇನು ಅಂತ ಹೇಳಿ. ಸೊ ಆ ಮಾತು ಮತ್ತು ಕೆಲವೊಂದು ವಿಚಾರಗಳು, ಕೆಲವೊಂದು ಫ್ಯಾಮಿಲಿ ಡ್ರಾಮಾಗಳಿರುತ್ತಲ್ಲ, ಸೊ ಹರ್ಷಂಗೂ ಹೇಳಿದ್ದುಂಟು. ಇವಾಗ ನಾವೇನು ಕೋಳಿ ಫಾರಮ್ ಮಾಡ್ತಿದ್ದೀವಿ, ಅದನ್ನು ಯಾವಾಗಲೋ ಮಾಡಬೇಕಿತ್ತು. ಸೊ ಅದನ್ನು ಶುರು ಮಾಡಬೇಕು ಅಂದ್ಕೊಂಡಾಗ ಇನ್ನೂ ಇವ್ರಿಗೆ ಮಕ್ಕಳಾಗಿಲ್ಲ ಅನ್ನೋ ಮಾತೆಲ್ಲ ಬಂದಿತ್ತು. ಸೊ ನನಗೆ ನಗು ಬರುತ್ತೆ, ಯಾಕೆಂದರೆ ಇದೆಲ್ಲ ಸಿಲ್ಲಿ ಏನು ಮನಸ್ಥಿತಿ ಇರೋವಂಥವ್ರು. ಬಟ್ ಅದು ಕೇಳಿದಾಗ ಎಷ್ಟು ಹರ್ಟ್ ಆಗುತ್ತೆ ಅಲ್ವಾ. ಸೊ ಆ ಮಾತುಗಳೆಲ್ಲ ತುಂಬ ಡಿಸ್ಟರ್ಬ್ ಆಗಿದೆ. ಸೊ ತನ್ನಿಂದ ತಾನಾಗೆ ಕಣ್ಣಲ್ಲಿ ನೀರು ಬರ್ತಾಯಿತ್ತು.
ಒಂದಿಷ್ಟು ಗೊಂದಲಗಳಿತ್ತು. ನನ್ನ ಪಕ್ಕ ಒಬ್ಬರು ಆಂಟಿ ಬಂದು ಕೂತ್ಕೊಂಡ್ರು. ಆ ಆಂಟಿ ಕೈನಲ್ಲಿ ಒಂದು ಎಳೇ ಮಗು ಇತ್ತು. ಎಷ್ಟು ಎಳೆ ಮಗು ಅಂದರೆ ಒಂದು ಇಪ್ಪತ್ತು ದಿನದಿಂದ ಒಂದು ತಿಂಗಳು ಮಗು ಇರ್ಬೋದು ಅದು. ಸೊ ಆ ಮಗು ಕೈ ಬಂದು ನನ್ನ ತೊಡೆ ಮೇಲೆ ಬೀಳ್ತು. ಅವತ್ತು ಹುಣ್ಣಿಮೆ, ತುಂಬ ರಶ್ ಇತ್ತು ಆ್ಯಂಡ್ ಸ್ವಲ್ಪ ಮಳೆ ಸಿಬ್ಲು ಥರ ಬರ್ತಾ ಇತ್ತು. ಆ ಮಗು ಕೈ ನನ್ನ ತೊಡೆ ಮೇಲೆ ಬೀಳ್ತು. ನನಗೆ ಮಗು ಎತ್ಕೊಬೇಕು ಅಂತ ಅನ್ನಿಸ್ತಿದೆ, ಬಟ್ ತುಂಬ ಎಳೆ ಮಗು ಆಗಿರೋ ಕಾರಣ ಅವ್ರು ಯಾರು ಅನ್ನೋದೇ ಗೊತ್ತಿಲ್ಲ ಅಲ್ಲ. ಸೊ ಹಾಗಾಗಿ ನಾನು ಹಿಂಗೆ ಸುಮ್ಮನೆ ಇದ್ದೆ. ಜಸ್ಟ್ ಆ ಮಗು ಕೈ ಇಟ್ಕೊಂಡು ಹಾಗೆ ಕೈನಲ್ಲಿ ಇಟ್ಕೊಂಡಿದ್ದೆ. ಆಂಟಿ ಬಂದು ಎತ್ಕೊಂತೀಯೇನಪ್ಪ ಅಂದರು. ಹಾಂ ಆಂಟಿ ಅನ್ನೋಷ್ಟರಲ್ಲಿ, ನಾನು ಹ್ಞೂ ಅನ್ನೋಷ್ಟರಲ್ಲಿ ಅವ್ರು ನನ್ನ ಮಡ್ಲಿಗೆ ಆ ಮಗುನ ಹಾಕಿದ್ರು. ಸೊ ಅವ್ರು ಯಾವ ಗಳಿಗೆನಲ್ಲಿ ಎಷ್ಟು ಒಳ್ಳೆ ಮನಸ್ಸಿನಿಂದ ಆ ಮಗುನ ನನ್ನ ಮಡ್ಲಿಗೆ ಇಟ್ಟರೋ, ನೆಕ್ಸ್ಟ್ ಮಂತ್ ಹುಣ್ಣಿಮೆ ಅಷ್ಟರಲ್ಲಿ ನನ್ನ ಮಗ ನನ್ನ ಹೊಟ್ಟೆನಲ್ಲಿದ್ದ. ಸೊ ನಾನು ಅದಕ್ಕೆ ಹೇಳಿದ್ದು, ಭಗವಂತನೇ ಬಂದು ಕೆಲವೊಂದನ್ನು ತಗೋ ಅಂತ ಕೊಡಲ್ಲ. ಭಗವಂತ ಯಾರ್ದಾರು ಒಂದು ರೂಪದಲ್ಲಿ ಒಂದನ್ನು ಕೊಡಬೇಕು ಅಂತ ನಿರ್ಧಾರ ಮಾಡಿದಾಗ ಯಾರ್ದಾರು ಒಂದು ರೂಪದಲ್ಲಿ ಕೊಡಿಸ್ತಾನೆ ಅನ್ನೋದಕ್ಕೆ ಒಂದು ಸಾಕ್ಷಿ ಅದು. ಸೊ ಆಂಟಿ ಕೇಳಿದ್ರು, ನಿನಗೆ ಮಕ್ಕಳು ಅಂದರು. ಇಲ್ಲ ಆಂಟಿ, ಇನ್ನು ಎರಡು ವರ್ಷ ಆಗಿದೆ ಮದುವೆ ಆಗಿ ಅಂದೆ. ಅಯ್ಯೋ ಅಷ್ಟಕ್ಕೆ ಅಳ್ತಿದ್ಯಾ, ಮು ಕಣ್ಣೆಲ್ಲ ಕೆಂಪಾಗಿದೆ, ಅಳಬೇಡ, ಇದು ನನ್ನ ಮಗನ ಮಗು, ಐದು ವರ್ಷ ಆಗಿತ್ತು, ನಿಂಗೆ ಮಕ್ಕಳಿರಲಿಲ್ಲ, ಇವಾಗ ಹುಟ್ಟಿದೆ, ಅದಕ್ಕೆ ದೇವಸ್ಥಾನಕ್ಕೆ ಕರ್ಕೊಂಬಂದಿದ್ದೀನಿ ಅಂತೇಳಿ ಎಷ್ಟು ಪಾಸಿಟಿವ್ ಆಗಿ ಅವರು ನನಗೆ ಮಾತೆಲ್ಲ ಹೇಳಿ ಆ ಮಗುನ ಕೊಟ್ಟು, ಇನ್ನು ಅದನ್ನು ಮರೆಯೋಕ್ಕಾಗಲ್ಲ. ನಾನು ಪ್ರತಿ ಸಲ ಟೆಂಪಲಿಗೆ ಹೋದಾಗ ಆಂಟಿ ಮತ್ತು ಆ ಮಗುನ ನೆನಪಿಸ್ಕೊತೀನಿ, ಅವ್ರು ಇಲ್ಲೇ ಇದ್ದರೂ ಚೆನ್ನಾಗಿರ್ಬೇಕು ಅವರಿಬ್ಬರು ಅಂತ ಹೇಳಿ. ಸೊ ಆ ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು. ಅದೊಂಥರ ದೇವರೇ ಬಂದು ಆಶೀರ್ವಾದ ಮಾಡ್ದಂಗಿತ್ತು. ಸೊ ಅದನ್ನು ನಾನು ಜಸ್ಟ್ ವರ್ಡ್ಸಲ್ಲಿ ಕೆಲವೊಂದು ಸೆಂಟೆನ್ಸ್ನಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ರೆ ಬಹುಶಃ ಬೇರೆಯವ್ರಿಗೆ ಏನಿರ್ಬೋದು ಅಂತ ಅನ್ನಿಸ್ಬೋದು. ನಿಜವಾಗ್ಲೂ ಅದು ನನ್ನ ಲೈಫಲ್ಲಿ ನಡೆದಂಥ ಒಂದು ಮಿರಾಕಲ್ಲೇ ಸರಿ. ಸೊ ಹೀಗೆ ಕೆಲವೊಂದು ವಿಷಯಗಳನ್ನ ನೆನಪಿಸ್ಕೊಬಾರ್ದು, ಮರ್ತು ಬಿಡಬೇಕು ಅಂದ್ಕೊತೀವಿ, ಬಟ್ ಕೆಲವೊಂದು ಸಿಚುವೇಶನ್ ಅದನ್ನೆಲ್ಲ ಮತ್ತೆ ನೆನಪು ಮಾಡುತ್ತೆ. ಸೊ ಫೈನಲಿ ಎಲ್ಲವನ್ನ ನಿರ್ಧಾರ ಮಾಡೋನು ಭಗವಂತ. ಸೊ ಅವನಿಗಿಂತ ದೊಡ್ಡವ್ರು ಯಾರೂ ಇಲ್ಲ. ಯಾರ ಬಗ್ಗೆನೂ ತುಂಬ ಹಗುರವಾಗಿ ಅಟ್ಲೀಸ್ಟ್ ಅವ್ರು ಮಾಡಿದ ಒಳ್ಳೆ ಕೆಲಸನ ಜಸ್ಟ್ ನೆನಪಿಸ್ಕೊಳ್ಳಿ. ಅದನ್ನು ರಿವರ್ಸ್ ಮಾಡಬೇಕು ಅಂತ ಏನಿಲ್ಲ, ಒಂದು ಕೃತಜ್ಞತೆ ಇರಬೇಕು, ಒಂದು ಗ್ರ್ಯಾಟಿಟ್ಯೂಡ್ ಅನ್ನೋದು ಇಟ್ಕೊಬೇಕು ಮನುಷ್ಯ. ಇಲ್ಲಾಂದರೆ ಅವನು ಮನುಷ್ಯತ್ವನೇ ಇಲ್ಲದೆ ಇರೋಂಥ ವ್ಯಕ್ತಿ ಆಗೋಗ್ಬಿಡ್ತಾನೆ. ಸೊ ಬರೀ ಒಬ್ಬರ ಬಗ್ಗೆ ಅವ್ರು ಏನೇ ಮಾಡಿದ್ರು ಅದರಲ್ಲಿ ನೆಗೆಟಿವ್ ಶೇಡ್ಸ್ನ ಹುಡ್ಕೋದು ಅಥವಾ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡೋಕ್ಕೆ ಟ್ರೈ ಮಾಡೋದು. I think ಅದೊಂದು ಫಿಯರ್ ಅನಿಸುತ್ತೆ, ಎಲ್ಲಿ ನಮ್ಮ ಕ್ಯಾರೆಕ್ಟರ್ ಇವ್ರ ಕ್ಯಾರೆಕ್ಟರ್ ಮುಂದೆ ಡಮ್ಮಿ ಆಗಿಬಿಡುತ್ತೆ ಅನ್ನೋ ಒಂದು ಭಯದಲ್ಲಿ ಹೀಗೆಲ್ಲ ನಡ್ಕೊಳ್ತಾರೆ ಅಂತ ಅನಿಸುತ್ತೆ. ಬಟ್ ನೀವು ಮಾಡೋ ಒಂದು ಸಣ್ಣ ಸಣ್ಣ ಕೆಲಸಗಳು ಇನ್ನೊಬ್ರಿಗೆ ಎಷ್ಟು ಹರ್ಟ್ ಆಗುತ್ತೆ ಅಂದರೆ, ನನ್ನ ಎಂಟೈರ್ ಪ್ರೆಗ್ನೆನ್ಸಿ ಜರ್ನಿ ಇದೆಯಲ್ಲ, ಅದನ್ನು ನಾನು ಎಷ್ಟು ನನ್ನ ಪ್ರೀಷಿಯಸ್ ಮೂಮೆಂಟನ್ನು ಕಳ್ಕೊಂಡಿದ್ದೀನಿ ಅಂದರೆ ಅದು ಕಳ್ಕೊಂಡಿರೋರಿಗೆ ಮಾತ್ರ ಗೊತ್ತು. So end of the day ಆ ಒಂದು ಮೂಮೆಂಟಲ್ಲಿ ನನಗೆ ಎಷ್ಟು ನೋವಾಗಿದೆ, ಎಷ್ಟೋ ರಾತ್ರಿ ನಾನು ನಿದ್ದೆ ಇಲ್ಲದೆ ಒದ್ದಾಡಿದ್ದೀನಿ, ಕಣ್ಣೀರು ಹಾಕಿದ್ದೀನಿ. ಸೊ ಆ ಒಂದು ಮೂಮೆಂಟನ್ನು ಹಾಳು ಮಾಡಿದವರಿಗೆ ಒಳ್ಳೇದು ಹಾರೈಸುವಷ್ಟು ಖಂಡಿತ ಒಳ್ಳೆತನ ನನಗಿಲ್ಲ. ಸೊ because ಕಳ್ಕೊಂಡಿರೋರಿಗೆ ಮಾತ್ರ ಗೊತ್ತು ಕಳ್ಕೊಂಡಿರೋದ್ರ ಬೆಲೆ ಏನು ಅಂತ ಹೇಳಿ. ಯೂಶ್ವಲಿ ನಮ್ಮ ಹರ್ಷ ಹೇಳ್ತಿರ್ತಾರೆ, ನೀನು ಯಾರಿಗೂ ಶಾಪ ಹಾಕಬೇಡ, ಭಗವಂತ ಇದ್ದಾನೆ ನೋಡ್ಕೋತಾನೆ ಅಂತ. ಟ್ರಸ್ಟ್ ಮೀ, ನಾನಿದು ಶಾಪ ಅಂತ ಅಲ್ಲ, ಒಂದು ಹೆಣ್ಣಿನ ಗೋಳು ಸಂಕಟ, ನಾನು ವಿಲವಿಲ ಅಂತ ಒದ್ದಾಡಿದ್ದೀನಲ್ಲ ನನ್ನ ಮಗು ಹೊಟ್ಟೆ ಒಳಗಡೆ ಪ್ರತಿದಿನ ಅದಕ್ಕೂ ಒಂಥರ ಟಾರ್ಚರ್. ಸೊ ಆ ಲೆವೆಲ್ಲಿಗೆ ನಾನು ಡಿಪ್ರೆಷನ್ ಹೋಗಿದ್ದಂತೂ ಸತ್ಯ. ಸೊ ಆ ಒದ್ದಾಟ, ಆ ನರಳಾಟ ನನ್ನೊಳಗಡೆನೆ ನಾನೇ ಅನುಭವಿಸ ಅನುಭವಿಸ್ತಿದ್ನಲ್ಲ ಆ ಯಾತನೆ, ನನ್ನ ಹುಟ್ ನಿಟ್ಟುಸಿರಿನ ಸಂಕಟ ಖಂಡಿತವಾಗ್ಲೂ ನನ್ನ ಕಣ್ಣೀರಿಗೆ ಕಾರಣ ಆದವ್ರನ್ನ ಖಂಡಿತ ಬಿಡಲ್ಲ. ನಾನು ಅದಕ್ಕೆ ಯಾವಾಗಲೂ ಹೇಳ್ತಿರ್ತೀನಿ, ಕರ್ಮ ಡೆಫಿನೆಟ್ಲಿ ರಿಟರ್ನ್ಸ್. ಇದೊಂದು ಸೈಕಲ್ ಇದ್ದಾಗೆ, ಪೆಟಲ್ಸ್ ಥರ ಒಂದು ಸಲ ಮೇಲೆ ಹೋಗುತ್ತೆ, ಕೆಳಗೆ ಬರುತ್ತೆ, ಯಾರೂ ಶಾಶ್ವತ ಅಲ್ಲ. ಸೊ ಓಕೆ, ಇವತ್ತಿನ ಒಳ್ಳೆ ಮೂಮೆಂಟನ್ನು ಆ್ಯಕ್ಚುಲಿ ನಾನು ಈ ಮೂಮೆಂಟಲ್ಲಿ ಹೇಳಬೇಕು. ಯಾಕೆ ಅಂತ ಅಂದರೆ ಅವತ್ತಿನ ದಿನ ನಾನು ನಿಜವಾಗ್ಲೂ ದೇವ್ರ ಹತ್ರ ಕೂತ್ಕೊಂಡು ನಾನು ಏನು ನನ್ನ ಮನಸ್ಸಿನಲ್ಲಿ ನಡೀತಿದ್ದ ತರ್ಕ ಅಷ್ಟೇ ಅದು. ಅವತ್ತು ಇಷ್ಟೇ ಭಾರವಾಗಿತ್ತು ನನ್ನ ಮನಸ್ಸು, ಇದೆಲ್ಲ ಓಡ್ತಾಯಿತ್ತು. ಸೊ ಒನ್ಸ್ ಇಲ್ಲಿಗೆ ಬಂದಮೇಲೆ ಅದೆಲ್ಲ ನೆನಪಾಯಿತು. ಸೊ ಹಾಗಾಗಿ ಅದನ್ನು ಶೇರ್ ಮಾಡಿದೆ ಅಷ್ಟೇ. ಸೊ ಎಸ್, ನೋಡ್ತಾ ಇರ್ಬೋದು ಮಹಾಮಂಗಳಾರತಿ ಟೈಮಿಗೆ ಇಲ್ಲಿ ಎಲ್ಲ ಥರ ಪ್ರಾಣಿಗಳನ್ನೂ ಸಾಕಿದ್ದಾರೆ. ಎಲ್ಲರೂ ಹೇಗೆ ಬರ್ತಾ ಇದ್ದಾರೆ ನೋಡ್ತಾ ಇರ್ಬೋದು. ಸೊ ಅಲ್ಲೊಂದು ಕೋತಿಯ ಮಗುನ ಎತ್ಕೊಂಡು ಅದ್ರ ಮಗುನ ಹೊಟ್ಟೆನಲ್ಲಿ ಇಟ್ಕೊಂಡು ಎಲ್ಲ ಕಡೆ ಜಂಪ್ ಮಾಡ್ತಿತ್ತು, ಎಲ್ಲಿ ಬಿದ್ದುಬಿಡುತ್ತೋ ಅನ್ನೋ ಭಯ. ಸೊ ಮಹಾಮಂಗಳಾರತಿ ಕೂಡ ಆಯಿತು, ನೋಡ್ತಾ ಇರ್ಬೋದು ಯಾರೂ ಜನ ಇರಲಿಲ್ಲ. ಸೊ ಇವಾಗೆಲ್ಲ ಬರ್ತಾ ಇದ್ದಾರೆ ಒಬ್ಬೊಬ್ಬರೇ. ಪೂಜೆ ಎಲ್ಲ ಆದಮೇಲೆ ಇಲ್ಲಿ ಅನ್ನ ಸಂತರ್ಪಣೆ ಕೂಡ ನಡೆಯುತ್ತೆ. ಸೊ ಇವಾಗ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ, ಈಗ ಬರೋರೆಲ್ಲ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ಸೊ ನಾನು ಆಗಲೇ ಹೇಳಿದೆ, ಅವತ್ತಿನ ದಿನ ಇನ್ನೊಂದು ಮಿರಾಕಲ್ ನಡೀತು. ಅದೇನೆಂದರೆ ಇವಾಗ ಏನು ಎಲ್ಲ ಇಲ್ಲಿ ಕೂತು ಊಟ ಮಾಡ್ತಿದ್ದಾರೆ, ಇದೆಲ್ಲ ಅವತ್ತು ಅವಾಗ ಇರಲಿಲ್ಲ. ಅಂದರೆ ಏನು ಗೋಡೆ ಇದೆ, ಆ ಚಿಕ್ಕ ಗೋಡೆ ಒಂದಿತ್ತು ಅಷ್ಟೇ. ಮೇಲೆಲ್ಲ ಅದೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು, ಅದೆಲ್ಲ ಶೀಟೆಲ್ಲ ಹಾಕೋದಕ್ಕೆ ಕಬ್ಬಣನ ಕರೆಂಟ್ ಇದರಲ್ಲಿ ಸಾಲ್ಡರ್ ಎಲ್ಲ ಮಾಡ್ತಾಯಿದ್ರು.
ಎಲ್ರದ್ದು ಊಟ ಆಗಿತ್ತು ಆಲ್ಮೋಸ್ಟ್. ನಾನು ಸ್ವಲ್ಪ ನಿಧಾನವಾಗಿ ಕುತ್ಕೊಂಡು <laughs> ಊಟ ಮಾಡ್ತಿದ್ದೆ. ಹರ್ಷ ಊಟ ಮಾಡಿ ಕೈ ತೊಳ್ಕೊಂಬರೋದಕ್ಕೆ ಅಂತ ಹೇಳಿ ಹೋಗಿದ್ರು. ಸಡನ್ನಾಗಿ ನಾನು ಜಸ್ಟ್ ಈ ಕಡೆ ಬಂದಿದ್ದ ಎರಡೇ ಸೆಕೆಂಡಿಗೆ ಸಡನ್ನಾಗಿ ಮೇಲ್ಗಡೆ ಏನು ಕಬ್ಬಣ ಏನಿದೆ ಅದು ಎಲ್ಲ ಕೆಳಗಡೆ ಬಿದ್ದೋಯ್ತು. ಸಡನ್ನಾಗಿ ನಾನು ಎಲ್ಲಿ ಕೂತಿದ್ದೆ ಜಸ್ಟ್ ಮಿಸ್ ಅಂತಲೇ ಹೇಳ್ಬೋದು. ಒಂದು ಎರಡು ಸೆಕೆಂಡ್ ಸ್ವಲ್ಪ ವೇರಿಯೇಷನ್ ಆಗಿರೋ ತಲೆ ಮೇಲೆ ಬೀಳ್ತಿತ್ತೋ ಏನೋ ಗೊತ್ತಿಲ್ಲ. ಬಟ್ ಟಚ್ ವುಡ್ ಭಗವಂತ ಇದ್ದಾನೆ ಅನ್ನೋದಕ್ಕೆ ಯಾರಿಗೂ ಏನೂ ಆಗಲಿಲ್ಲ. ಬಟ್ ನಮ್ಮ ಹರ್ಷ ಅಲ್ಲಿಂದನೇ ಓಡ್ ಬರ್ತಿದ್ದಾರೆ ಕಿರ್ಚ್ಕೊಂಡು. ಯಾಕೆಂದರೆ ಆ ಜ ಆ ಜಾಗದಲ್ಲಿ ನಾನೇ ಕೂತಿದ್ದಿದ್ದು, ಎಲ್ಲಿ ನನ್ನ ಮೇಲೆ ಬಿದ್ದಿದೆ ಅಂತೇಳಿ. ಆಮೇಲೆ ನಾನು ಜನಗಳ ಮಧ್ಯೆ ನಿಂತಿದ್ದೀನಿ, ನನ್ನನ್ನು ಹುಡುಕ್ತಿದ್ದಾರೆ ಎಲ್ಲಿ ಇವಳು ಎಲ್ಲಿ ಇವಳು ಅಂತೇಳಿ. ಆಗ ನಾನು ಇಲ್ಲಿದ್ದೀನಿ ಹರ್ಷ, ನನಗೇನೂ ಆಗಿಲ್ಲ ಅಂದಮೇಲೆ ಪಾಪ ಅವ್ರ ರಿಯಾಕ್ಷನ್ ಇರ್ಬೋದು ಅವತ್ತು.
ಹಾಯ್ ಮಗಿನ, ಅದು ಕೋತಿ ನೋಡ್ತಾ ಇದೆ.
ಭಗವಂತ, ನಾನು ಜಸ್ಟ್ ಈ ಕಡೆ ಬಂದಿದ್ದಕ್ಕೂ ಅದು ಬಿದ್ದಿದ್ದಕ್ಕೂ ಒಂದೇ ಆಯಿತು, ಕಬ್ಬಣ ಎಲ್ಲ ಬಿದ್ದೋಗ್ಬಿಡ್ತು ಕೆಳಗಡೆನೆ. ಸೊ ಅದು ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು. ಜಸ್ಟ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಅಷ್ಟೆಲ್ಲ ಆಗೋಯ್ತು. ಸೊ ಆ ಥರ ಇತ್ತು, ಅದೆಲ್ಲ ನೆನಪಾಗುತ್ತೆ. ಸೊ ನಂಗೆ ಅದನ್ನೆಲ್ಲ ನೆನಪಿಸ್ಕೊಂಡ್ರೆ ನಿಜವಾಗ್ಲೂ ಅದೆಲ್ಲ ಒಂಥರ ಮೆಸ್ಮರೈಸಿಂಗ್ ಆಗಿತ್ತು. ಸೊ ಎಸ್, ಇವಾಗ ಬಂದ್ವಿ ಅಲ್ಲ ಸಾಯಿಬಾಬಾ ಟೆಂಪಲಿಂದ ಬಂದ್ವಿ. ಎಗೇನ್ ಇವಾಗ ನಾವು ರಾಯರ ಮಠಕ್ಕೆ ಬಂದಿದ್ದೀವಿ ಕೆ ಆರ್ ನಗರದಲ್ಲೇ. ಸೊ ಇವಾಗ ಫಸ್ಟು ಇಲ್ಲಿ ಇವತ್ತು ಹುಣ್ಣಿಮೆ ಆಗಿರೋ ಕಾರಣ ಸತ್ಯನಾರಾಯಣ ಪೂಜೆ ಎಲ್ಲ ನಡೆದಿತ್ತು. ಆ್ಯಂಡ್ ನೋಡ್ತಾ ಇರ್ಬೋದು ರಾಯರಿದ್ದಾರೆ ಇಲ್ಲಿ. ಸೊ ಅಲ್ಲೂ ಕೂಡ ಪ್ರಸಾದ ಎಲ್ಲ ತಗೊಂಡು ಈಗ ನಾವು ಊರ ಕಡೆ ಹೊರಟ್ವಿ. ಸೊ ಇವತ್ತು ನಾವು ಮಿರ್ಲೆ ರೂಟ್ ಬಂದ್ವಿ. ಯಾಕೆ ಅಂದರೆ ನಮ್ಮ ಅತ್ತೆ ಮನೆಗೆ ಹೋಗ್ಬಿಟ್ಟು ಹೋಗೋಣ ಅಂತೇಳಿ. ನಮ್ಮ ಅತ್ತೆ ಯಾವಾಗಲೂ ಬಂದಾಗೆಲ್ಲ ಊರಿಗೆ ಬರಲ್ಲ ನೀವು, ಹಾಗೆ ಹೋಗ್ತೀರಾ ಹಾಗೆ ಹೋಗ್ತೀರಾ ಅಂತೇಳಿ ಬೈತಾಯಿದ್ರು. ಸೊ ಹಾಗಾಗಿ ಇವತ್ತು ನಮ್ಮ ಮಾವನ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಅತ್ತೆ ಮಾವನಿಬ್ಬರನ್ನು ನೋಡಿಕೊಂಡು, ಸುಮಾರು ದಿನ ಆಗಿತ್ತು ನಮ್ಮ ಅತ್ತೆ ಮನೆಗೆ ನಾವು ಹೋಗೇ ಇರಲಿಲ್ಲ. ಹಾಗಾಗಿ ರುಚಿ ಕೂಡ ಇದ್ದಾಳೆ ಅಲ್ವಾ, ಯೂಶ್ವಲಿ ರುಚಿ ಬರೋದು ತುಂಬ ರೇರ್, ಅದರಲ್ಲೂ ಬಂದಾಗ ಇನ್ನು ಊರಿಗೆ ಬರ್ತಾಳೆ ಅಷ್ಟೇ, ಎಲ್ಲರೂ ಸಿಗಲ್ಲ. ಸೊ ಹಂಗಾಗಿ ಈಗ ಅತ್ತೆ ಮಾವನಿಬ್ಬರನ್ನು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ನಮ್ಮ ಅತ್ತೆ ಮನೆಗೆ ಬಂದ್ವಿ. ನಾವು ಯೂಶ್ವಲಿ ಚುಂಚನಕಟ್ಟೆ ರೂಟ್ ಹೋಗ್ತಿದ್ವಿ, ಬಟ್ ಅತ್ತೆ ಮನೆಗೆ ಹೋಗಬೇಕು ಅಂತಲೇ ಇವಾಗ ಮಿರ್ಲೆ ರೂಟಲ್ಲಿ ಬಂದ್ವಿ. ಸೊ ನೋಡ್ತಾ ಇರ್ಬೋದು, ಇದು ನಮ್ಮ ಅತ್ತೆ ಮನೆ. ನಮ್ಮ ಅತ್ತೆ ಯಾವಾಗಲೂ ಹಿಂಗೆ ಗಿಡಗಳೆಲ್ಲ ಚೆನ್ನಾಗಿ ನೋಡ್ಕೊತಾರೆ. ಮತ್ತು ಮತ್ತೆ ನಂಗೆ ಚಿಕ್ಕದ್ರಲ್ಲಿ ನೆನಪಿದೆ, ಎಲ್ಲ ಹೂನು ಕಿತ್ಕೊತಿರ್ಲಿಲ್ಲ. ಯಾಕೆ ಅದೇ ಬಿಟ್ಟಿದ್ದೀರಾ ಅಂತ ಅಂದಿದ್ದಕ್ಕೆ ಮತ್ತೆ ಒಂದ್ಸಲ ಹೇಳಿದರು, ಗಿಡಗಳಿಗೆ ನೋವಾಗುತ್ತೆ, ಅವರಿಗೂ ಅದು ಮಕ್ಕಳಿದ್ದಂಗೆ, ನಾವೆಲ್ಲನೂ ಕಿತ್ಕೊಂಡ್ಬಿಟ್ರೆ ಗಿಡಗಳಿಗೆ ಬೇಜಾರಾಗುತ್ತೆ ಅಂತ ಹೇಳಿದರು.
ಅತ್ತೆಮ್ಮ.
ಸೊ ಅದು ನೆನಪಾಯಿತು ನನಗೆ. ಸೊ ಯೂಶ್ವಲಿ ಏನಂತಂದರೆ ನಮ್ಮ ಮಾವ ಇಷ್ಟೊತ್ತಿನಲ್ಲಿ ಸಿಗಲ್ಲ, ಅವ್ರು ತುಂಬ ಶ್ರಮಜೀವಿ, ಹೊರ್ಗಡೆನೇ ಇರ್ತಾರೆ. ಏನಂಗೋ ಅವತ್ತು ಮನೆಯಲ್ಲೇ ಇದ್ದರು. ಸೊ ಹೀಗೆ ಎಲ್ಲ ಮಾತೆಲ್ಲ ಆಡಿ ಆ್ಯಂಡ್ ನೋಡ್ತಾ ಇರ್ಬೋದು ನಮ್ಮ ಅಮ್ಮ ಇಲ್ಲಿ ಕುತ್ಕೊಂಡು ಯಾವ ಡಿಫ್ರೆಂಟಾಗಿರೋ ಗಿಡ ಹಾಕಿದ್ದಾರೆ ಅಂತ ಹೇಳಿ ಸ್ಕೆಚ್ ಹಾಕ್ತಾ ಇದೆ. ಪುಟಾಣಿ ಮತ್ತು ರುಚಿ ಹೊರಗಡೆ ಆಟ ಆಡ್ತಾ ಇದ್ದಾರೆ. ಆ್ಯಂಡ್ ನಾವು ಇಲ್ಲ ನಾವು ಹೊರಡಬೇಕು, ಏನೂ ಮಾಡಬೇಡಿ ಅಂದರೂ ನಮ್ಮ ಅತ್ತೆ ಕೇಳಲಿಲ್ಲ. ಹೆಂಗೆ ಕಳ್ಸೋಕ್ಕೆ ಸಾಧ್ಯ ಅಲ್ವಾ? ಸ್ಪೆಷಲಿ ಅಣ್ಣನ ಮಕ್ಕಳಂದರೆ ತುಂಬ ಪ್ರೀತಿ ಮಾಡ್ತಾರೆ ನಮ್ಮ ಅತ್ತೆಂದಿರು. ಆ್ಯಂಡ್ ತವರಿಂದ ಯಾರು ಬಂದಿದ್ದಾರೆ ಅಂದರೆ ಆ ಒಲವು ಬೇರೆ ಲೆವೆಲ್ಲೇ. ಸೊ ಎಸ್, ಈ ಥರ ನಾನು ಅಷ್ಟರಲ್ಲಿ ಒಂದು ರೌಂಡ್ ಹಾಕಿ ಮತ್ತು ತುಂಬ ಕ್ಲೀನ್ ನಮ್ಮ ಅತ್ತೆಮ್ಮ. ನಾವು ಅತ್ತೆ ಅಂತ ಅನ್ನಲ್ಲ, ಅತ್ತೆಮ್ಮ ಅಂತಲೇ ಕರೆಯೋದು. ಸೊ ಹಾಗೆ ಎಲ್ಲನೂ ರೌಂಡ್ ಹಾಕ್ತಾಯಿದ್ದೀನಿ. ಆ್ಯಂಡ್ ನೋಡಿ ಇವಾಗ ಊರ ಕಡೆ ಹೊರಟ್ವಿ, ಬೇಗ ಹೋಗಬೇಕು ಅಂತ ಹೇಳಿಬಿಟ್ಟು ಬೇಗ ಬೇಗನೆ ಎಲ್ಲ ಮುಗಿಸಿ ಇವಾಗ ಊರ ಕಡೆ ಹೊರಟಿದ್ದೀವಿ.
ಸೊ ನಮ್ಮ ಅತ್ತೆ ಮನೆಯಿಂದ ಹೊರಟ್ವಿ. ಸಡನ್ನಾಗಿ ಒಂದು ಚಿಕ್ಕದಾಗಿ ಒಂದು ಪ್ಲ್ಯಾನ್ ಚೇಂಜ್ ಆಯಿತು. ಇವಾಗ ನಾವು ನಮ್ಮ ಬಾಲ್ಯದ ಗೆಳತಿ ಮನೆಗೆ ಹೋಗ್ತಾ ಇದ್ದೀವಿ. ಗೆಳತಿ ಅನ್ಬೇಕು, ನಾವೆಲ್ಲ ಒಂದೇ ಏಜ್ ಗ್ರೂಪ್. ಅವ್ರನ್ನೇ ಏನಲ್ಲ, ನಾನಿರ್ಬೋದು, ರುಚಿ, ಅಕ್ಷಯ, ಅಪರ್ಣ, ನಾವೆಲ್ಲ ಬಾಲ್ಯದ ಗೆಳತಿಯರು. ಒಂಥರ ಅನ್ಬ್ರೇಕಬಲ್ ಸ್ನೇಹ ನಮ್ಮದು. ನಾವು ಎಷ್ಟೇ ದೂರ ಇರ್ಬೋದು, ಅದು ಡಿಸ್ಟೆನ್ಸ್ ಎಷ್ಟೇ ಕ್ರಿಯೇಟ್ ಆಗಿರ್ಬೋದು, ಬಟ್ ಒನ್ಸ್ ನಾವೆಲ್ಲ ನಮ್ಮ ಬಾಂಡೇಜ್ ಇದೆಯಲ್ಲ, ಅದೊಂಥರ ಎಕ್ಸ್ಪ್ಲೈನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಈ ಬಾಲ್ಯದ ಗೆಳೆತನ ಇರುತ್ತಲ್ಲ, ಅದು ಕೊನೆಯವರೆಗೂ ಇರುತ್ತೆ ಅಂತ ಹೇಳೋದು. ಸೊ ಬಿಫೋರ್ ಕಾಲ್ ಮಾಡಿದಾಗ ಅಪರ್ಣ ನಾನು ಇಲ್ಲೇ ಬರ್ತಿದ್ದೀನಿ ಬ್ಯಾಂಗ್ಳೂರಿಂದ ಅಂತ ಹೇಳಿದ್ಲು. ಯಾವಾಗಲೂ ಬರಲಿಲ್ಲ ನಿನ್ನ ನೋಡೋಕ್ಕೆ ಅಂತ ಹೇಳ್ತಿದ್ಲು. So for the very first time ನಾನು ಹರ್ಷ ಇಬ್ಬರು ಅಪರ್ಣನ ನೋಡೋಕೆ ಹೋಗ್ತಾ ಇದ್ದೀವಿ ಗೈಸ್. ತುಂಬಾ ಖುಷಿ ಪಟ್ಲು. ನಾವು ಅವಳಿಗೆ ಸರ್ಪ್ರೈಸಾಗಿ ಮನೆ ಹತ್ರ ಬಂದಿದ್ದೀವಿ ಅಂತ ಹೇಳಿದ್ವಿ. ನೋಡ್ತಾ ಇರ್ಬೋದು, ಅವಳು ಹೊರಗಡೆ ಬಂದು ವೆಯ್ಟ್ ಮಾಡ್ತಾ ಇದ್ದಾಳೆ, ಬರ್ತಾ ಇದ್ದೀವಿ ಅಂದ ತಕ್ಷಣ ತುಂಬಾ ಖುಷಿ ಪಟ್ಲು. ನಾವು ಎಷ್ಟೇ ಕ್ಲೋಸ್ ಇರ್ಬೋದು, ಬಟ್ ನಮ್ಮನ್ನು ನೋಡಿ ನಮಗೊಂದು ಸ್ವಲ್ಪ ಎಮೋಷ್ನಲ್ ಆದ್ವಿ, ಅವಳು ಕೂಡ ಸ್ವಲ್ಪ ಎಮೋಷ್ನಲ್ ಆದ್ಲು. ಸೊ ಫಸ್ಟ್ ಟೈಮ್ ಬಂದಿದ್ದೀವಲ್ವಾ, ಸೊ ಮನೆಯೆಲ್ಲ ತೋರಿಸ್ತಿದ್ದಾಳೆ. ಅಮ್ಮ ಬಂದಿದ್ದಾರೆ, ಅಮ್ಮ ಬೇಕಾದಷ್ಟು ಸಲ ಬಂದಿದ್ದಾರೆ, ನಾನು ರುಚಿ ಬರೋಕ್ಕೆ ಆಗಿರಲಿಲ್ಲ. ಸೊ ಮನೆಯೆಲ್ಲ ನೋಡ್ತಾ ಇದ್ದೀವಿ, ಮೇಲೆಲ್ಲ ಹೋಗಿ. ಸೊ ಇಷ್ಟು ದಿನ ಬೇಕಾಯ್ತಲ್ವಾ ನಮ್ಮ ಮನೆಗೆ ನೀವು ನನ್ನ ನೋಡೋಕ್ಕೆ ಬರೋದಕ್ಕೆ ಅಂತೇಳಿ ಹಾಗೆ ಮಾತಾಡ್ತಾ ಇದ್ವಿ. ಹಾಗೆ ಆ ಮೂಮೆಂಟ್ನ ಚೆರಿಷ್ ಮಾಡ್ತಾ ಒಂದಿಷ್ಟು ಸೆಲ್ಫೀಸ್ ಎಲ್ಲ ತಗೊಳ್ತಾ ಮನೆಯೆಲ್ಲ ಒಂದು ರೌಂಡ್ ಹಾಕಿದ್ವಿ. ಆ್ಯಂಡ್ ಅಪರ್ಣನ ಗಂಡನ ಮನೆ ಫ್ಯಾಮಿಲಿನೂ ಕೂಡ ಅಷ್ಟೇ, ನಮಗೆ ತುಂಬ ಕ್ಲೋಸೇನೆ, ತುಂಬ ಫ್ರೆಂಡ್ಲಿ ಆಗಿರ್ತೀವಿ. <laughs> ಸೊ ಎಸ್, ಫೈನಲಿ ನಮ್ಮ ಹುಡುಗಿ ಜ್ಯೂಸ್ ತಂದು ಕೊಡ್ತು. ಅದೇ ಹೇಳ್ತಾ ಇದ್ದೆ, <laughs> ಏನು ನಮಗೆ ಅತಿಥಿ ಸತ್ಕಾರ ಎಲ್ಲ ಮಾಡ್ತಾ ಇದ್ದಾಳೆ. ಆ್ಯಂಡ್ ಅಲ್ಲಿಂದ ಸ್ವಲ್ಪ ತರಾತುರಿನಲ್ಲೇ ಹೊರಟ್ವಿ, ಯಾಕೆಂದರೆ ಊರಿಗೆ ಹೋಗಿರ್ಬೇಕು, ಊರಿಗೆ ಹೋಗ್ಬೇಕಿತ್ತಲ್ವ. ಸೊ ಮನೆಗೆ ಬಂದು ಎಗೈನ್ ನಾವು ನಮ್ಮ ಮನೆಗೆ ಬರೋಷ್ಟರಲ್ಲಿ ನೈಟ್ ಆಗಿಬಿಡ್ತು. ಸೊ ಹಾಗಾಗಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬೆಳ ಬೆಳಿಗ್ಗೆ ಎದ್ದು ಇದೊಂದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಎವ್ರಿ ಡೇ ನಮ್ಮ ಮನೆಯಲ್ಲಿ ಇದೇ ಸೀನ್ ಪ್ಲೇ ಆಗುತ್ತೆ. ಎಲ್ಲ ಮಕ್ಕಳು ಅವ್ರ ಅಮ್ಮಂದಿರು ಊಟ ತಿನ್ನಿಸ್ಬೇಕು ಅಂತ ಹೇಳ್ತಾರೆ, ಬಟ್ ನನ್ನ ಮಗ ಸ್ವಲ್ಪ ಡಿಫ್ರೆಂಟ್. ಅವ್ರ ಅಪ್ಪನ ಕೇಳ್ತಾನೆ, ಅವ್ರ ಅಪ್ಪನೇ ತಿಂಡಿ ತಿನ್ನಿಸ್ಬೇಕು, ಊಟ ಮಾಡಿಸ್ಬೇಕು. ಅವರಪ್ಪ ಬರೋವರೆಗೂ ಊಟ ಮಾಡಲ್ಲ ಅವನು. ಇದೇ ಥರ ಅವರಪ್ಪನ ತೊಡೆ ಮೇಲೆ ಕೂತ್ಕೊಂಡು, ಅವರಪ್ಪ ಬಂದ ತಕ್ಷಣ ಓಡೋಗಿ ಅವ್ರ ತೊಡೆ ಮೇಲೆ ಕೂತ್ಕೊತಾನೆ. ಅವ್ನಿಗೆ ಯಾವ ಪೊಸಿಷನಲ್ಲಿ ಬೇಕೋ ಆ ಪೊಸಿಷನಲ್ಲಿ ಕೂತ್ಕೊಂಡು ಅವರಪ್ಪನ ಹತ್ರ ಊಟ ತಿನ್ಸ್ಕೊತಾನೆ. ಅವ್ರೇನಾದ್ರು ತಿನ್ನಿಸ್ಲಿಲ್ಲ ಅಂದರೆ ಕೈ ಹಿಡಿದು ಅವನೇ ಅವ್ರು ತೆಗ್ದು ಬಾಯಿಗೆ ಹಾಕ್ಕೊತಾನೆ. ಸೊ ಇದು ಅವರಿಬ್ಬರು ಸರ್ಕಸ್ ಅಂತ ಹೇಳಬೇಕು ಅಥವಾ ಅವರಿಬ್ಬರು ಬಾಂಡಿಂಗ್ ಅಂತ ಹೇಳಬೇಕು, I don't know. ಆ ವರ್ಷ ಅವ್ರನ್ನ ಮಗ ಅನ್ನೋದಕ್ಕಿಂತ ಹೆಚ್ಚಾಗಿ ಅನ್ನೋ ಥರ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡ್ತಾರೆ. ಸೊ ಹಾಗಾಗಿ ಅವರಪ್ಪನ ಜೊತೆ ಜಾಸ್ತಿ ಬಾಂಡಿಂಗ್ ಆ್ಯಂಡ್ ನನಗಿಂತ ಜಾಸ್ತಿ ಅವರಪ್ಪನ ಹಚ್ಕೊಂಡಿದ್ದಾನೆ. ಸೊ ಎಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆದಷ್ಟು ವ್ಲಾಗ್ನ ಬೇಗ ಹಾಕಬೇಕು ಅಂತ ಟ್ರೈ ಮಾಡ್ತೀನಿ, ಬಟ್ ನನಗೆ ಎಡಿಟಿಂಗ್ಗೆ ಟೈಮ್ ಅಷ್ಟೊಂದು ಸಿಗ್ತಾ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ವ್ಲಾಗ್ಸ್ ಎಲ್ಲ ತಡವಾಗಿ ಬರ್ತಿದೆ. ಹೋಪ್ you all understand ಅಂತ ಭಾವಿಸ್ತಾ ಮತ್ತೆ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching and keep supporting me ಅಂತ ಹೇಳ್ತಾ ನಮಸ್ಕಾರ.